ಒಬ್ಬ ಸಾಧಕನ ದಿನಚರಿ ಹೇಗಿರಬೇಕು ಅನ್ನೋದು ಪ್ರಶ್ನೆ.
ದೇಹ ಬಲಿಷ್ಠ ಇದ್ದಾಗ ಮನಸ್ಸು ಬಲಿಷ್ಠವಾಗ್ತದೆ. ಹಾಗೆ ಪ್ರತಿನಿತ್ಯ ಕನಿಷ್ಠ ವ್ಯಾಯಾಮನ ಒಂದು 40 ನಿಮಿಷನಾದರೂ ವ್ಯಾಯಾಮ ಮತ್ತು ಸೂರ್ಯ ನಮಸ್ಕಾರ ಮಾಡಲೇಬೇಕು ಅಂತ.
ಮತ್ತು ನಾವು ಕೆಲವೊಂದು ಸಾಧಕರು ಅಂದ ತಕ್ಷಣ ವೇದಗಳನ್ನ ಓದಬೇಕು, ಉಪನಿಷತ್ತುಗಳನ್ನ ಓದಬೇಕು, ಈ ಥರದ್ದು ಒಂದಷ್ಟು ಬರ್ತವೆ.
ನಿಮ್ಮ ಜೀವನವನ್ನೇ ಬದಲಾಯಿಸುವಂಥ ಶಕ್ತಿ ಇದೆ.
ಹೌದಾ?
ನಿನ್ನ ಒಳಗಿನದನ್ನು ಹೆಚ್ಚು ಅದು ಪ್ರಚೋದನೆ ಮಾಡ್ತದೆ. ನಿನ್ನ ಒಳಗಿರೋ ಜ್ಞಾನವನ್ನೇ ಹೆಚ್ಚು ಮಾಡ್ಕೋ ಅನ್ನೋದ್ರ ಬಗ್ಗೆನೇ ಹೆಚ್ಚು ಹೆಚ್ಚು ಹೇಳುತ್ತದೆ.
ನಿಮ್ಮ ರೆಗ್ಯುಲರ್ ದಿನಚರಿ ಹೇಗಿರುತ್ತೆ? ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಉಪಾಸನಾ ಫೌಂಡೇಶನ್ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri rama ಅವರು. ನಮಸ್ಕಾರ ಗುರುಗಳು.
ನಮಸ್ಕಾರ.
ನಮಸ್ತೆ. ಸೊ ಈ ಒಂದು ಸರಣಿಯ ಕೊನೆಯ ಸಂಚಿಕೆ ಇದು. ಇದು ತುಂಬ ಸಿಂಪಲ್ ಆಗಿರುವಂಥ ಪ್ರಶ್ನೆ. ಒಬ್ಬ ಸಾಧಕನ ದಿನಚರಿ ಹೇಗಿರಬೇಕು ಅನ್ನೋದು ಪ್ರಶ್ನೆ. ಸಾಧನೆ ಹಾದಿಯಲ್ಲಿ ಇರುವಂಥವ್ರು, ಆಧ್ಯಾತ್ಮಿಕ ಜೀವನದ ಬಗ್ಗೆ ಒಲವುಳ್ಳಂಥವ್ರು, ಪ್ರತಿದಿನ ಯೋಗ ಪ್ರಾಣಾಯಾಮ ಮಾಡುವಂಥವ್ರು, ಅದೊಂದೇನೋ ಕನೆಕ್ಷನ್ನ ಬಿಲ್ಡ್ ಮಾಡ್ಕೊಂಡಂಥವ್ರು, ಅವರ ದಿನಚರಿ ಹೇಗಿರಬೇಕು? ಯಾಕಂದರೆ ನಾವು ಇದು ಯಾಕೆ ಬಹಳ ಮುಖ್ಯ ಪ್ರಶ್ನೆ ಅಂತಂದರೆ, ನಾವು ಬೆಳಗ್ಗೆ ಒಂದು ಅಧ್ಯಾತ್ಮದಲ್ಲಿ ನಾವು ತೊಡಗಿಸ್ಕೊಂಡು ನಾವು ಯೋಗ ಪ್ರಾಣಾಯಾಮ ಮಾಡಿಕೊಂಡು ಪೂಜೆ ಪುನಸ್ಕಾರ ಧಾರ್ಮಿಕರು ಅಂಥದ್ದೆಲ್ಲ ಮಾಡಿಕೊಂಡು ಹೊರಗಡೆ ಬಂದರೆ ನಾವು ಈ ಲೌಕಿಕ ಜಗತ್ತನ್ನೇ ಫೇಸ್ ಮಾಡಬೇಕು. ನಾವು ಈ ಒಂದು ಟ್ರಾಫಿಕನ್ನು ಫೇಸ್ ಮಾಡಬೇಕು, ಯಾರ ಜೊತೆಗೂ ನಾವು ಕಿರಿಕಿರಿ ಮಾಡ್ಕೋಬೇಕು, ನಮಗೆ ಯಾರು ಕಿರಿಕಿರಿ ಮಾಡ್ತಾರೆ. ಸೊ ಈ ಥರದ ಹಣಕಾಸಿನ ವ್ಯವಹಾರಗಳು ಇನ್ನೊಂದೇನೋ ಏನೇನೋ ಇರ್ತವೆ ಲೈಫಲ್ಲಿ. ಅಥವಾ ಗಂಡ ಹೆಂಡತಿ ಮಧ್ಯೆ ಜಗಳ ಇರ್ಬೋದು, ಮಗ ಮಕ್ಕಳ ಜೊತೆ ಏನೋ ಒಂದು ಕಿರಿಕಿರಿ ಇರ್ಬೋದು. ಇದೆಲ್ಲವೂ ಕೂಡ ಒಂದು ದಿನದಲ್ಲಿ 24 ಗಂಟೆಯಲ್ಲಿ ಎಲ್ಲವೂ ಕೂಡ ಆಗ್ತಿರ್ತವೆ. ಆದರೆ ಒಬ್ಬ ಸಾಧಕ ಯಾವ ಥರ ದಿನಚರಿ ಇಟ್ಕೊಂಡ್ರೆ ಇದನ್ನು ಸರಿದೂಗಿಸಬಹುದು ಅಥವಾ ಅದನ್ನು ಸಮತೋಲನ ಕಾಪಾಡ್ಕೊಳ್ಬಹುದು ಅನ್ನೋದು ಪ್ರಶ್ನೆ. ವೇದ ಉಪನಿಷತ್ತುಗಳನ್ನ ಓದ್ತಾನೆ ಇರಬೇಕಾ? ಈ ಥರದ್ದೆಲ್ಲ ಪ್ರಶ್ನೆಗಳು ಇದೆ, ಉಪ ಪ್ರಶ್ನೆಗಳು. ಬಟ್ ಮುಖ್ಯವಾಗಿ ಸಾಧಕನ ದಿನಚರಿ ಹೇಗಿರಬೇಕು ಅನ್ನೋದು ಪ್ರಶ್ನೆ.
ನೋಡಿ, ನಮ್ಮ ಪ್ರಾಚೀನ ಕಾಲದಿಂದನೂ ಸಾಧಕ ಅಂತಲ್ಲ, ಸಾಮಾನ್ಯ ಪ್ರತಿಯೊಬ್ಬರಿಗೂ ಹೇಗಿದ್ರೆ ನಿನ್ನ ದಿನಚರಿ ಬಹಳ ಚೆನ್ನ ಅಂತ ಹೇಳ್ಕೊಂಬಂದಿದ್ದಾರೆ. ಅದು ಆಧುನಿಕ ಕಾಲ ಹೆಚ್ಚಾದಂತೆ ಕರೆಂಟು, ಮೊಬೈಲು, ಟೆಲಿವಿಷನ್ ಇವುಗಳ ಪ್ರಭಾವ ಹೆಚ್ಚಾದಂತೆ ನಮ್ಮ ದಿನಚರಿ ನಮ್ಮ ಕೈಲೇ ಇಲ್ಲ. ಅಂದರೆ ಹೇಗಂದ್ರೆ ಹಾಗೆ ಇರುವಂತೆ, ನಿದ್ದೆಯೇ ಇಲ್ಲದೆ, ಎಷ್ಟೋ ಜನ ನಿದ್ದೆಯೇ ಇಲ್ಲದೆ ಬದುಕುವಂಥ ಸ್ಥಿತಿ ಬಂದಿದೆ.
ಹೌದು.
ಹಾಗಾಗಿ ಸಾಧಕ ಅಂತಲ್ಲ, ಪ್ರತಿಯೊಬ್ಬರು ಆರೋಗ್ಯಕರವಾದಂಥ ದಿನಚರಿ ಇರಬೇಕು. ಆ ಆರೋಗ್ಯಕರವಾದಂಥ ದಿನಚರಿ ಇದ್ದರೆ ಇಡೀ ಜೀವನ ಆರೋಗ್ಯಕರವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ರೆ ಒತ್ತಡದಲ್ಲಿ ಬದುಕ್ತಾ ಇರ್ತೀವಿ ನಾವು ಅಂತ. ನೋಡಿ, ಸಾಮಾನ್ಯವಾಗಿ ನಾನು 8 ಗಂಟೆಗೆ ಆಫೀಸ್ಗೆ ಹೋಗಬೇಕು ಅಂದರೆ 7:30ಗೆ ಎದ್ದೇಳ್ತಾನೆ.
7:30 ಗೆದ್ದು ಅವನು ರೆಡಿಯಾಗಿ ತಿಂಡಿ ತಿಂದು ಆಫೀಸ್ಗೆ ಹೋಗ್ಬೇಕಾದ್ರೆ ಒತ್ತಡದಲ್ಲೇ ಹೋಗ್ತಾನೆ. ಒತ್ತಡ ಶುರುವಾಗಿದ್ದು ಎಲ್ಲಿ ಅಂದರೆ ಲೇಟಾಗಿ ಎದ್ದೇಳೋ ಕಾರಣದಿಂದಾಗಿ. 8 ಗಂಟೆಗೆ ಹೋಗಬೇಕಾದ್ರೆ ಅಟ್ಲೀಸ್ಟ್ 6 ಗಂಟೆಗಾದರೂ ಎದ್ದಿದ್ರೆ ಆರಾಮವಾಗಿ ರೆಡಿಯಾಗಿ ಹೋಗ್ಬೋದಾಗಿತ್ತು. ಅಂದರೆ ಒಳ್ಳೆಯ ದಿನಚರಿ ಇಟ್ಕೊಳ್ಳದೆ ಹೋದರೆ ನಮ್ಮ ಜೀವನ ಈಗೇನು ತುಂಬ ಸ್ಟ್ರೆಸ್ಫುಲ್ ಲೈಫ್ ಅಂತ ಹೇಳ್ತಾರಲ್ಲ, ಲೈಫ್ ಸ್ಟ್ರೆಸ್ಫುಲ್ ಆಗಿಲ್ಲ, ನೀವು ಅದನ್ನು ಸ್ಟ್ರೆಸ್ಫುಲ್ ಮಾಡ್ಕೊಂಡಿದ್ದೀರಿ. ಅಂದರೆ ಸರಿಯಾದ ದಿನಚರಿ ಇಲ್ಲದ ಕಾರಣಕ್ಕೆ, ಒಂದು ಪ್ಲ್ಯಾನ್ ಆಗಿ ನಿಮ್ಮ ದಿನಚರಿ ಇಲ್ಲದೇ ಇರೋ ಕಾರಣಕ್ಕೆ ಒತ್ತಡದಿಂದ ಬದುಕ್ತಾ ಇದ್ದೀರಿ. ಹೀಗೆ ಒತ್ತಡದಿಂದ ಬದುಕಿದಾಗ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಶುಗರ್ ಆಗ್ಬೋದು, ಬೇರೆ ಬೇರೆ ಕಾಯಿಲೆಗಳು ಬರ್ತದೆ. ಹಾಗಾಗಿ ಒಳ್ಳೆಯ ದಿನಚರಿ ಇದ್ದರೆ ಆರೋಗ್ಯವಂತ ದಿನಚರಿ ಆಗ್ತದೆ, ಲೈಫ್ ಕೂಡ ಆರೋಗ್ಯವಂತ ರೀತಿಯಲ್ಲಿ ಆಗ್ತದೆ. ಹಾಗಾಗಿ ನಮ್ಮ ಹಿರಿಯರು ಹೇಳೋರು, ಸೂರ್ಯಪುತ್ರ ಆಗಬೇಡ ನೀನು ಅಂತ. ಅಂದರೆ ಸೂರ್ಯ ಹುಟ್ಟಿದ ಮೇಲೆ ನೀನು ಎದ್ದೇಳಬಾರ್ದು. ಸೂರ್ಯನಿಗಿಂತ ಮೊದಲು, ಸೂರ್ಯ ಬರೋದಕ್ಕೆ ಮುಂಚೆ, ಸೂರ್ಯ ಅಲ್ಲ ಅರುಣ ಬರೋದಕ್ಕಿಂತ ಮುಂಚೆಯೇ ನೀನು ಎದ್ದೇಳೋದನ್ನು ಅಭ್ಯಾಸ ಮಾಡು ಅಂತ. ಹೀಗೆ ಬೇಗ ಎದ್ದೇಳೋದೇನಿದೆ ನಿನ್ನ ಜೀವನದ ಸಮಯ ಕೂಡ ಹೆಚ್ಚಾಗ್ತದೆ. ನೋಡಿ, ಇವತ್ತಿನ ಕಾಲದಲ್ಲಿ ಏನಾಗಿದೆ, 100 ವರ್ಷ ಒಬ್ಬ ಮನುಷ್ಯ ಬದುಕ್ತಾನೆ ಅಂದರೆ ಸುಮಾರು 60ರಿಂದ 70 ವರ್ಷ ನಿದ್ದೆಗೆ ಕಳೆದಿರ್ತಾನೆ ಅಂತ. ನಾವು ದಿನವನ್ನು ಚೆನ್ನಾಗಿ ಕಳಿಬೇಕು, ಇಲ್ಲ ನಾನು ತುಂಬ ಬ್ಯುಸಿ ಇದ್ದೀನಿ ಅಂತೆಲ್ಲ ಹೇಳಿದ್ರು ಕೂಡ ಅಂಥವನು ಕೂಡ 60 ವರ್ಷ ನಿದ್ದೆಗೆ ಕಳೆದಿರ್ತಾನೆ. ಹಾಗಾಗಿ ನಿದ್ದೆ ಕೆಟ್ಟದ ಅಂದ್ರೆ ಅಲ್ಲ, ನಿದ್ದೆ ಬಹಳ ಒಳ್ಳೆಯದು ಮತ್ತು ಅವಶ್ಯಕ. ಆದರೆ ಎಷ್ಟು ಮಲಗಬೇಕು ಅನ್ನೋದು ದೇಹಕ್ಕೆ ಸಂಬಂಧಪಟ್ಟಿದ್ದು, ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನೀವು ಅದಕ್ಕೂ ಮೀರಿ ಹೆಚ್ಚು ನಿದ್ದೆ ಮಾಡೋದಿದೆಯಲ್ಲ, ಅದು ಆರೋಗ್ಯವಂತನ ಲಕ್ಷಣ ಅಲ್ಲ. ಹಾಗಾಗಿ ಕೃಷ್ಣ ಕೂಡ ಹೇಳೋದು, ಸಮವಾಗಿರಬೇಕು, ಎಲ್ಲ ಸಮ್ಯಕ್ಕಾಗಿರಬೇಕು ಅಂತ. ಆಹಾರ ವಿಹಾರ ಎಲ್ಲವೂ ಕೂಡ ಸರಿಯಾದ ಕ್ರಮದಲ್ಲಿ ಇರಲಿ ಅಂತ. ಹಾಗಾಗಿ ನಮ್ಮ ಸಜೆಷನ್ ಏನು ಅಂದರೆ, ಎಲ್ರಿಗೂ ಬೆಳಗ್ಗೆ ಸ್ವಲ್ಪ ಸೂರ್ಯನ ಉದಯಕ್ಕೆ ಮುಂಚೆ ಎದ್ದೇಳಿ ಆ ಅಭ್ಯಾಸ ಮಾಡ್ಕೊಳ್ಳಿ. ಎದ್ದು ತಕ್ಷಣ ಸ್ವಲ್ಪ ಸೂರ್ಯ ನಮಸ್ಕಾರ, ನಮ್ಮ ದೇಹ ಏನಿದೆ ಅದಕ್ಕೆ ಒಂಚೂರು ವ್ಯಾಯಾಮ ಬೇಕು. ಹಾಗಾಗಿ ನಾವು ಪ್ರತಿಯೊಬ್ಬ ತಾಯಂದಿರಿಗೂ ನಾವು ಹೇಳೋದು, ಮನೆಯ ತಂದೆ ತಾಯಿಗೆ ಹೇಳೋದು, ನಿಮ್ಮ ಮಕ್ಕಳು ಬಲಿಷ್ಠವಾಗಿರಬೇಕು, ನಿಮ್ಮ ಮುಂದಿನ ಪೀಳಿಗೆ ಬಲಿಷ್ಠವಾಗಿರಬೇಕಾದ್ರೆ ಪ್ರತಿನಿತ್ಯ ವ್ಯಾಯಾಮ. ಇವತ್ತು ಯಾರೂ ಮಾಡ್ತಾನೇ ಇಲ್ಲ. 90% ಜನ ವ್ಯಾಯಾಮಕ್ಕೆ ಗಮನವೇ ಇಲ್ಲ. ಒಂದು 10% ಜನಕ್ಕಷ್ಟೇ ಈಗ ಇದೆ. ಇತ್ತೀಚೆಗೆ ಏನೋ ಅದರ ಪ್ರಕಾರ ಹೆಚ್ಚಾಗ್ತಾ ಇದೆ ಅಂತ ಕೇಳ್ತಾ ಇದ್ವಿ, ಆದರೆ ನಮ್ಮ ಪ್ರಕಾರ ಬಹಳ ಕಡಿಮೆ. ಹಾಗಾಗಿ ದೇಹ ಬಲಿಷ್ಠವಾಗಿರ್ಲಿಕ್ಕೆ, ದೇಹ ಬಲಿಷ್ಠ ಇದ್ದಾಗ ಮನಸ್ಸು ಬಲಿಷ್ಠವಾಗ್ತದೆ. ಹಾಗಾಗಿ ಪ್ರತಿನಿತ್ಯ ಕನಿಷ್ಠ ವ್ಯಾಯಾಮನ ಒಂದು 40 ನಿಮಿಷನಾದರೂ ವ್ಯಾಯಾಮ ಮತ್ತು ಸೂರ್ಯ ನಮಸ್ಕಾರ ಮಾಡಲೇಬೇಕು ಅಂತ. ಹೀಗೆ ದಿನಚರಿ ಶುರು ಆಗಬೇಕಾದ್ರೆ ನಿಮ್ಮ ದಿನಚರಿ ವ್ಯಾಯಾಮದಿಂದ ಶುರು ಮಾಡಿ ಇಡೀ ದಿನ ಚೆನ್ನಾಗಿರ್ತದೆ. ನಾವು ಹೇಳ್ತೀವಿ, ಪ್ರತಿದಿನ ನೀವು ಪ್ರಾಣಾಯಾಮ ಏನು ಮಾಡ್ತೀರಿ, ಒಂದು 20 ನಿಮಿಷ ಪ್ರಾಣಾಯಾಮ ಏನು ಮಾಡ್ತೀರಿ, ಅದು 20 ಗಂಟೆಗಳು ಆ ಆಯಾಮ ಆಗಲಿಕ್ಕೆ ಉಸಿರಾಟ ದೀರ್ಘವಾಗ್ಲಿಕ್ಕೆ ಸಹಾಯ ಮಾಡ್ತದೆ. ಅರ್ಥಾತ್ ನಿಮ್ಮ ಆಯುಷ್ಯ ದೀರ್ಘವಾಗ್ಲಿಕ್ಕೆ ಸಹಾಯ ಆಗ್ತದೆ. 40 ನಿಮಿಷ ಏನು ವ್ಯಾಯಾಮ ಮಾಡ್ತೀರಿ, ಇಡೀ ದಿನ ನೀವು ಚುರುಕಾಗಿರ್ಲಿಕ್ಕೆ ಸಹಾಯ ಮಾಡ್ತದೆ. ಅಂದರೆ ಗುಣಾತ್ಮಕ ಜೀವನ ಅಂತ ಏನು ಕರಿತೀವಿ, ಗುಣಾತ್ಮಕ ದಿನ ಅಂತ ಏನು ಕರಿತೀವಿ, ಅದು ಆಗಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಪ್ರಕಾರ ವ್ಯಾಯಾಮ ಮತ್ತು ಉಸಿರಾಟದ ಪ್ರಾಣಾಯಾಮ ಏನಿದೆ ಅದು ಶುರು ಆಗಬೇಕು ಅಂತ. ಅದು ಇರಲೇಬೇಕು ಪ್ರತಿಯೊಬ್ಬರ ಜೀವನದಲ್ಲಿ. ಅದರಲ್ಲಿ ವಿಶೇಷವಾಗಿ ಸಾಧಕ ಆದವನಂತೂ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಕಾಳಿದಾಸನ ಮಾತು. ಶರೀರ ಮಾಧ್ಯಮದ ಮೂಲಕವೇ ನಿನ್ನ ಎಲ್ಲ ಧರ್ಮ, ಅಂದರೆ ಹಿಂದೂ ಧರ್ಮ ಆ ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮ ಧರ್ಮಗಳು ಅಂದರೆ ತಂದೆಯಾಗಿ ನಿಂದೊಂದು ಧರ್ಮ ಇದೆ, ಪತಿಯಾಗಿ ನಿಂದೊಂದು ಧರ್ಮ ಇದೆ, ಮಗನಾಗಿ ನಿಂದೊಂದು ಧರ್ಮ ಇದೆ, ನಿನ್ನ ಆಫೀಸ್ನಲ್ಲಿ ಹೋಗಬೇಕಾದ್ರೆ ನಿನ್ನದೇ ಆದಂಥ ಧರ್ಮ ಇದೆ, ಆ ಕರ್ತವ್ಯವನ್ನು ನಿರ್ವಹಿಸಬೇಕು, ಮಾಡಲೇಬೇಕಾದ ಕೆಲಸಗಳಿದೆ.
ಕರ್ತವ್ಯಗಳು.
ಇದೆಲ್ಲವನ್ನೂ ಸರಿಯಾಗಿ ಅಚ್ಚುಕಟ್ಟಾಗಿ ಮಾಡಬೇಕಾದ್ರೆ ಈ ಶರೀರ ಅನ್ನುವಂಥ ಮಾಧ್ಯಮದ ಮೂಲಕ ಮಾಡ್ತಾ ಇದೀಯ. ಹಾಗಾಗಿ ಈ ಶರೀರ ಚೆನ್ನಾಗಿರಬೇಕು. ಈ ಶರೀರ ಚೆನ್ನಾಗಿರಬೇಕಾದ್ರೆ ಒಳ್ಳೆಯ ವ್ಯಾಯಾಮ ಮತ್ತು ಒಳ್ಳೆಯ ಊಟ ಇರಲೇಬೇಕು ಅಂತ.
ಓಕೆ ಓಕೆ
ಅದು ಇಲ್ಲದೆ ಹೋದರೆ ರೋಗಿಷ್ಠ ದೇಹ ಇಟ್ಕೊಂಡು, ರೋಗಿಷ್ಠ ಮನಸ್ಥಿತಿಯನ್ನು ಇಟ್ಕೊಂಡು ನೀನು ಜೀವನದಲ್ಲಿ ಏನನ್ನೂ ಸಾಧನೆ ಮಾಡ್ಲಿಕ್ಕಾಗಲ್ಲ. ಆಧ್ಯಾತ್ಮಿಕವಾಗಿರಲಿ, ಲೌಕಿಕದಲ್ಲಿರಲಿ, ಏನನ್ನೂ ಸಾಧನೆ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಕಾಳಿದಾಸ ಹೇಳಿದ್ದು ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ. ಹಾಗಾಗಿ ಆ ಶರೀರವನ್ನು ತುಂಬ ಆರೋಗ್ಯವಾಗಿ ಇಟ್ಕೋಬೇಕು.
ಓಕೆ.
ಹಾಗಾಗಿ ಆರೋಗ್ಯವಾಗಿ ಇಟ್ಕೋಬೇಕಾದ್ರೆ ಬೆಳಗ್ಗೆ ವ್ಯಾಯಾಮ, ಪ್ರಾಣಾಯಾಮ, ಅದಾದಮೇಲೆ ಒಂದು ಒಳ್ಳೆಯ ತಿಂಡಿ, ಅದಾದಮೇಲೆ ಕೆಲಸದಲ್ಲಿ ಪೂರ್ಣವಾಗಿ ತೊಡಗಬೇಕು. ಈಗ ಏನಾಗ್ಬಿಟ್ಟಿದೆ, ಈಗ ನ್ಯೂಟ್ರಿಷನ್ ಅದು ಇದು ಅಂತ ಬಂದು ಗಂಟೆಗೊಂದ್ಸರಿ ಊಟ ಮಾಡು, ಗಂಟೆಗೊಂದ್ಸರಿ ರಿಲ್ಯಾಕ್ಸ್ ಮಾಡು, ಹಾಗೆಲ್ಲ ಭಾರತದಲ್ಲಿ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳೋದು. ಬೆಳಗ್ಗೆ ತಿಂಡಿ ಮಾಡಿ, ಮಧ್ಯಾಹ್ನದ ಊಟ ಮಾಡಿ, ರಾತ್ರಿ ಸಾಧ್ಯವಾದಷ್ಟು ಕಡಿಮೆ ಆಹಾರ ಸೇವಿಸಿ, ಒಳ್ಳೆಯ ನಿದ್ದೆ ಮಾಡಿ. ನಿಮ್ಮ ಮೊಬೈಲ್ ಬಳಸುವಂಥ ಪ್ರಮಾಣ, ಸ್ಕ್ರೀನಿಂಗ್ ಟೈಮ್ ಅಂತ ಇವತ್ತಿನ ಮಾಡ್ರನ್ ಸೈನ್ಸ್ ಡಾಕ್ಟರ್ಸ್ಗಳು ಹೇಳಕ್ಕೆ ಶುರು ಮಾಡಿದ್ದಾರೆ. ಆ ಸ್ಕ್ರೀನಿಂಗ್ ಟೈಮ್ ಕಡಿಮೆ ಮಾಡ್ಕೊಳ್ಳಿ. ಸ್ಕ್ರೀನಿಂಗ್ ಟೈಮ್ ಜಾಸ್ತಿ ಆದಷ್ಟು ನಿದ್ದೆಯಲ್ಲಿ ಡಿಸ್ಟರ್ಬ್ ಆಗ್ತದೆ. ಈಗ ನಮಗೂ ಕೂಡ ತುಂಬ ಕೆಲಸಗಳಾದಾಗ ಟ್ಯಾಬು, ಲ್ಯಾಪ್ಟಾಪು, ಮೊಬೈಲ್ ಜಾಸ್ತಿ ನಾವು ಬಳಸ್ತೀವಿ. ಬಳಸಿದಾಗ ನಮಗೆ ಅನಿಸಿದ್ದು ತುಂಬ ಒತ್ತಡ ಆಗೋಕ್ಕೆ ಶುರುವಾಗ್ತದೆ ಅಂತ.
ಹೌದು
ನೀವು ಪುಸ್ತಕದಲ್ಲಿ ಬರೀರಿ, ಗಂಟೆಗಟ್ಟಲೆ ಬರೀರಿ, ಒತ್ತಡ ಅನ್ಸಲ್ಲ. ಆದರೆ ಟ್ಯಾಬ್, ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಜಾಸ್ತಿ ಮಾಡಿದಾಗ ಅದು ತುಂಬ ಒತ್ತಡ ಅನ್ಸೋಕ್ಕೆ ಶುರು ಆಗ್ತದೆ. ವಿಶೇಷವಾಗಿ ರಾತ್ರಿ ಸಮಯ ಹೆಚ್ಚು ಮೊಬೈಲ್ ಬಳಸಿದ್ರೆ ಕೆಲವು ಚಕ್ರಗಳೇ ಸರಿಯಾಗಿ ಕೆಲಸ ಮಾಡಲ್ಲ. ನಮ್ಮ ಅನುಭವಕ್ಕೆ ಬಂದ ಹಾಗೆ ನಮ್ಮ ದೇಹದಲ್ಲಿರುವಂಥ ಎನರ್ಜಿ ಪಾಯಿಂಟ್ಗಳೇ ವೀಕ್ ಆಗೋಗ್ತವೆ.
ಅಲ್ವಾ?
ಹಾಗಾಗಿ ರಾತ್ರಿ ಮ್ಯಾಕ್ಸಿಮಮ್ ಕರೆಂಟ್ ಇಲ್ಲದೆ ಇದ್ದಾಗ ನಮ್ಮಲ್ಲಿ 9 ಗಂಟೆಗೆ 8 ಗಂಟೆಗೆಲ್ಲ ನಿದ್ದೆಗೆ ಹೋಗ್ಬಿಡ್ತಾ ಇದ್ರು.
ಹೌದು ಹೌದು.
ಈಗ 12 ಗಂಟೆ ಆದರೂ ನಿದ್ದೆ ಮಾಡ್ತಾ ಇಲ್ಲ. ಅಂದರೆ ನಿದ್ದೆ ಅನ್ನೋದು ಅವಶ್ಯ. ಹಾಗಾಗಿ ಒಳ್ಳೆ ನಿದ್ದೆ ಮಾಡಿದ್ರೆ ಬೇಗ ಬೆಳಗ್ಗೆ ಎದ್ದೇಳಲಿಕ್ಕೆ ಸಹಾಯ ಆಗ್ತದೆ.
Very nice. ನೀವು ಹೇಳಿದ ಹಾಗೆ ಮೊಬೈಲ್ ನಮಗೆ ಎಷ್ಟು ಅನುಕೂಲ ಮಾಡಿದೋ ಅಷ್ಟೇ ಅನಾನುಕೂಲ ಕೂಡ ಮಾಡಿದೆ. ಯಾಕೆ ನನ್ನ ಪ್ರಕಾರ ನೀವು ಹೇಳಿದಂಗೆ ಸ್ಟ್ರೆಸ್ ಯಾಕಾಗುತ್ತೆ, ಒಂದು ಡೈರಿನಲ್ಲಿ ಬರ್ಕೊಳ್ಳೋದು ನಾವು ಮೊಬೈಲಲ್ಲಿ ಬರ್ಕೋತೀವಿ, ಇವತ್ತು ನೋಟ್ ಪ್ಯಾಡ್ ಅಂತ ತೆಗಿತೀವಿ. ಬಟ್ ನನಗೆ ಯಾಕೆ ಡಿಫ್ರೆನ್ಸ್ ಏನಂದರೆ, ಒಂದು ಡೈರಿನಲ್ಲಿ ಡೈರಿ ಮಾತ್ರ ಇರುತ್ತೆ, ಮೊಬೈಲಲ್ಲಿ ಮತ್ತೇನೋ ಇರುತ್ತೆ. ವಾಟ್ಸಪ್ ಬರುತ್ತೆ, ಫೇಸ್ಬುಕ್ ಕಾಣುತ್ತೆ, ಯೂಟ್ಯೂಬ್ ಕಾಣುತ್ತೆ, ಇನ್ನೊಂದೇನೋ ಬರುತ್ತೆ. ಸೊ ಹೀಗಾಗಿ ನಾವೇನು ಕೆಲಸ ಮಾಡೋಕೆ ಹೋಗುತ್ತೆ, ಅದನ್ನೇ ಮಾಡಿ ಬರಲ್ಲ ನಾವು, ಇನ್ನೊಂದಷ್ಟು ನಮಗೆ ಆಮಿಷಗಳಲ್ಲಿ ಕಾಣ್ತಾ ಹೋಗ್ತವೆ. ಹೀಗಾಗಿ ನಾನು ಒಂದು ಕಂಡ್ಕೊಂಡಿದ್ದೀನಿ ಗುರುಗಳೇ, ಏನಂದರೆ ಓದ್ತಿರ್ಬೇಕಾದ್ರೆ ಅಥವಾ ಏನೋ ಕೆಲಸ ಮಾಡ್ತಿರ್ಬೇಕಾದ್ರೆ ಮೊಬೈಲ್ನ ದೂರ ಇಟ್ಬಿಡೋದು, ಕೈಗೆ ಸಿಗದರಷ್ಟು. ಈ ಥರ ಅಲ್ಲ, ಅಲ್ಲಿ ಇಟ್ಬಿಡೋದು. ನಾನು ಇದನ್ನು ಹೇಳಿದ್ದೀನಿ ಕೂಡ ತುಂಬ ಸಲ. ನನ್ನ ಮಗನಿಗೂ ಕೂಡ ನಾನು ಓದುವಾಗ ಮೊಬೈಲ್ನ ಅಲ್ಲಿ ಟೇಬಲ್ ಮೇಲೆ ಇಟ್ಟು ಓದು ಅಂತ ಹೇಳ್ತೀನಿ. ಬೇಕಾದ ತಗೋ ನೀನು, ಪಕ್ಕದಲ್ಲಿ ಇಟ್ಕೋಬೇಡ. ಪಕ್ಕದಲ್ಲಿ ಇಟ್ಕೊಂಡ್ರೆ ಅದು ನಿನ್ನ ನಿಜವಲ್ಲ ಹಾಳು ಮಾಡುತ್ತೆ. ನಾನು ಕಂಡ್ಕೊಂಡಿರೋದು. ಸೊ ಕರೆಕ್ಟಾ ನಿಮ್ಗೆ ಅನ್ಸುತ್ತಾ?
ಖಂಡಿತ.
ಹ್ಞೂ ಹ್ಞೂ
ನಾವು ಹೇಳಿದ್ವಲ್ಲ, ನಮಗೇನೆ ಕೆಲಸಗಳು ಜಾಸ್ತಿ ಆದಾಗ ಮೊಬೈಲ್ನಲ್ಲಿ ಎಲ್ಲೂ ಎಂಟ್ರಿ ಮಾಡೋಕ್ಕೆ ಶುರು ಮಾಡಿದ್ವು.
ಹೌದು, ಹಾಂ ಹಾಂ,
ನೀವು ಹೇಳಿದಾಗ ಅದು ಎಂಟ್ರಿ ಮಾಡ್ತಾ ಹೋದಂತೆ ಮತ್ತೆ ಇನ್ನೇನೋ ಮೆಸೇಜ್ ಬರ್ತದೆ. ಆ ಮೆಸೇಜ್ ನೋಡೋಕೆ ಹೋದಾಗ ಇನ್ಯಾವುದೋ ಯೂಟ್ಯೂಬ್ ಓಪನ್ ಮಾಡ್ತೀವಿ, ಫೇಸ್ಬುಕ್ ಓಪನ್ ಮಾಡ್ತೀವಿ. ಕೊನೆಗೆ ಮೊಬೈಲ್ ನಾನು ಯಾಕೆ ಓಪನ್ ಮಾಡಿದೆ ಅನ್ನೋದೇ ಮರ್ತೋಗಿರ್ತದೆ.
ಮರ್ತೋಗ್ಬಿಡುತ್ತೆ. ಕರೆಕ್ಟ್,
ಕೊನೆಗೆ ಯೋಚನೆ ಮಾಡ್ತೀವಿ, ಯಾಕೆ ಓಪನ್ ಮಾಡಿದೆ ನಾನು ಅಂತ. ಹಾಗಾಗಿ ಸಾಧ್ಯವಾದಷ್ಟು ಖಂಡಿತ ಅದು ತುಂಬ ಉಪಯೋಗ. ಮೊಬೈಲ್ ಇವತ್ತಿನ ಎಲ್ಲ ಗೆಜೆಟ್ಗಳು ಕೂಡ ನಮ್ಮ ಲೈಫ್ನ ತುಂಬ ಸುಲಭ ಮಾಡಿದೆ, ಅಷ್ಟೇ ಕಾಂಪ್ಲಿಕೇಟೆಡ್ ಮಾಡ್ತಾ ಇದೆ. ಹಾಗಾಗಿ ನೀವು ಬಳಸ್ಕೊಳ್ಳೋದು, ಅದರಲ್ಲೂ ವಿಶೇಷವಾಗಿ ಸಾಧಕರಂತೂ, ನಾನು ಇತ್ತೀಚೆಗೆ ನಮ್ಮ ಸಾಧಕರಿಗೆ ಹೇಳಿದೆ, ರಾತ್ರಿ ಸಮಯದಲ್ಲಂತೂ ಆ ಮೊಬೈಲ್ ಮತ್ತು ಟ್ಯಾಬಿನ ಬೆಳಕೇರಿದೆ, ನಿಮ್ಮ ಕಣ್ಣಿಗೂ ಪರಿಣಾಮ, ಮೆದುಳಿನ ಮೇಲೂ ಅದು ತುಂಬ ವ್ಯತಿರಿಕ್ತ ಪರಿಣಾಮಗಳನ್ನು ಬೀರ್ತಾ ಇದೆ. ಅದು ನನ್ನ ಅನುಭವಕ್ಕೂ ಬರ್ತಾ ಇದೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಯಾರೂ ಕೂಡ ರಾತ್ರಿ ಸಮಯ ಈ ಟ್ಯಾಬ್ ಮೊಬೈಲ್ಗಳನ್ನು ಬಳಸಬೇಡಿ. ಮತ್ತು ಅದರಿಂದ ಬರುವಂಥ ಕಿರಣಗಳೇನಿದೆ, ಬೆಳಕು, ಅದು ನಿಮ್ಮ ಚರ್ಮದ ಮೇಲೂ ಪರಿಣಾಮವನ್ನು ಬೀರಬಹುದು ಅಂತ ನಮಗನಿಸೋದು. ಅಂದರೆ ವೃದ್ಧಾಪ್ಯ ಬೇಗ ಆಗಲಿಕ್ಕೆ, ಈ ಒತ್ತಡಗಳು ಜಾಸ್ತಿ ಆಗಲಿಕ್ಕೆ ನಿಮ್ಮ ಮನಸ್ಸಿನ ಮೇಲೆ ಅದು ಖಂಡಿತ ಅದು ಪರಿಣಾಮ ಬೀರಬಹುದು ಅಂತ ನಮಗನಿಸ್ತಾ ಇದೆ.
ನಿಜ ನಿಜ.
ಹಾಗಾಗಿ ನಮ್ಮೆಲ್ಲ ಸಾಧಕರಿಗೂ ಅಥವಾ ಯಾವುದೇ ಸಾಧಕರಿಗೂ ಹೇಳೋದು, ಸಾಧ್ಯವಾದಷ್ಟು ಮೊಬೈಲ್ ನೋಡಿ, ಮೊಬೈಲ್ ಅನ್ನುವಂಥ ವೈಬ್ರೇಷನ್ ಏನಿದೆ ಪಕ್ಕ ಇಟ್ಕೊಂಡು ಮೆಡಿಟೇಷನ್ ಮಾಡೋಕ್ಕಾಗಲ್ಲ, ಅದೊಂದು ಡಿಸ್ಟರ್ಬ್ ಮಾಡ್ತದೆ. ಹಾಗಾಗಿ ನಮ್ಮ ಹಿಂದಿನ ಎಲ್ಲ ಋಷಿಗಳ ಕಾಲಕ್ಕಂತ ಹೋಗೋಕ್ಕಾಗಲ್ಲ. ಅಂದರೆ ಆಗ ಮಣ್ಣಿನ ಮನೆ ಅಥವಾ ಒಂದು ಗುಡಿಸಲು ಅಂತ ಏನು ಕರಿತೀವಿ, ಹಾಗೆ ಮಾಡ್ತಾ ಇದ್ವಿ. ಇವತ್ತು ಹಾಗೆ ಮಾಡೋಕ್ಕಾಗಲ್ಲ. ಆದರೆ ಮಾಡಬಹುದೇನು ಅಂದರೆ ನಿಮ್ಮ TV, mobile ಇವುಗಳು ಇಂದ ದೂರ ಇದ್ದು ನಿಮ್ಮ ಸಾಧನೆಯಲ್ಲಿ ತೊಡಗಿ ಅಂತ. ಅದು ನಿಮ್ಮ ಸಾಧನೆಗಂತೂ ತುಂಬ ಪೆಟ್ಟನ್ನು ಕೊಡ್ತದೆ, ನಿಮ್ಮನ್ನು ಪದೇ ಪದೇ ಹಿಂದಕ್ಕೆ ತಂದು ಕೂರಿಸ್ತದೆ.
ಹ್ಞೂ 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 ಇನ್ನು ಒಬ್ಬ ಸಾಧಕನ ದಿನಚರಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರಿ. ಮಾಡಬೇಕಾದ ಕೆಲಸಗಳ ಬಗ್ಗೆ ನೀವು ಬೆಳಗಿನ ಪ್ರಾಣಾಯಾಮ ಮತ್ತು ಯೋಗಾಸನ ಅದ್ರ ಬಗ್ಗೆ, ವ್ಯಾಯಾಮದ ಬಗ್ಗೆ ನೀವು ಹೇಳಿದ್ರಿ. ಮತ್ತು ನಾವು ಕೆಲವೊಂದು ಸಾಧಕರು ಅಂದ ತಕ್ಷಣ ನಾವು ವೇದಗಳನ್ನ ಓದಬೇಕು, ಉಪನಿಷತ್ತುಗಳನ್ನ ಓದಬೇಕು, ಈ ಥರದ್ದು ಒಂದಷ್ಟು ಬರ್ತವೆ. ಸೊ ಇದು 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 ಎಷ್ಟು ಮಟ್ಟಿಗೆ ಅವಶ್ಯಕತೆ ಇದೆ ಈ ಥರ?
ನೋಡಿ, ನೀವು ವೇದ ಉಪನಿಷತ್ತು ಓದದೇ ಇದ್ದರೂ ಯಾವುದಾದ್ರೂ ಶ್ಲೋಕ, ಈಗ ನಾವು ಪದೇ ಪದೇ ತುಂಬ ಜನಕ್ಕೆ ಹೇಳ್ತೀವಿ, ಇವತ್ತಿನ ಮಕ್ಕಳಿಗೆ ಹೇಳ್ತೀವಿ, ಒಂದು ದಕ್ಷಿಣಾಮೂರ್ತಿ ಸ್ತೋತ್ರ ಅಂತಿದೆ ಅಥವಾ ಯಾವುದಾದ್ರೂ ಗುರು ಸ್ತೋತ್ರ ಅಂತಿದೆ, ಇದನ್ನು ಓದಿ ಅಂತ. ಅಂದರೆ ನೋಡಿ, ಸಂಸ್ಕೃತವನ್ನು ಆ ಶ್ಲೋಕಗಳನ್ನು ಓದುತ್ತಾ ಹೋದಾಗ ನಿಮ್ಮ ನಾಲಿಗೆ ಟ್ವಿಸ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾಲಿಗೆ ಒಂದು ಹಿಡ್ತಾ ಬರೋದು ಅಂತ ಹೇಳ್ತಾರಲ್ಲ, ವಾಕ್ನಲ್ಲಿ ಮಾತಿನಲ್ಲಿ ಒಂದು ಹಿಡ್ತಾ ಬರೋದು ಅಂತಿದೆಯಲ್ಲ, ದೇವರಿಗೆ ಪ್ರೀತಿ ಆಗ್ತದೋ ಮತ್ತೊಂದು ಆಗ್ತದೋ, ಆದರೆ ನಿಮ್ಮ ನರ ನಾಡಿಗಳು ವಿಶೇಷವಾಗಿ ನಾಲಿಗೆಗೆ ಸಂಬಂಧಪಟ್ಟಂತೆ ಒಂದು ಮಾತಿನಲ್ಲಿ ಒಂದು ಹಿಡಿತ ಬರಲಿಕ್ಕೆ ಆ ಸಂಸ್ಕೃತ ಶ್ಲೋಕಗಳು ಸಹಾಯ ಮಾಡ್ತದೆ. ಮತ್ತು ಆ ಹೇಳ್ತಾ ಹೋದಾಗ ನಿಮ್ಮಲ್ಲೊಂದು ಧನಾತ್ಮಕತೆ, ಪಾಸಿಟಿವಿಟಿ ಹೆಚ್ಚಾಗ್ತದೆ. ಹಾಗಾಗಿ ಏನೂ ಗೊತ್ತಿಲ್ಲದೆ ಹೋದರೂ ಯಾವುದೋ ಶ್ಲೋಕ, ಹಾಗಾಗಿ ನಮ್ಮ ಹಿರಿಯರೆಲ್ಲ ಹಿಂದೆ ಹೇಳು, ಶುಕ್ಲಾಂಬರದಂ ಹೇಳು, ಸಣ್ಣ ಪುಟ್ಟದ್ದೇ ಗುರು ಬ್ರಹ್ಮ ಗುರು ಈ ಥರದ್ದು ಹೇಳು, ಸಣ್ಣ ಪುಟ್ಟ ಎರಡು ಶ್ಲೋಕಗಳನ್ನೇ 2-3 ನಿಮಿಷ ಆಗಬಹುದು.
ಹ್ಞೂ ಹ್ಞೂ
ಪ್ರತಿನಿತ್ಯ ಇದನ್ನು ಹೇಳಕ್ಕೆ ಶುರು ಮಾಡಿದ್ರು ನಿಮ್ಮ ಜೀವನದಲ್ಲಿ ಒಂದು ಧನಾತ್ಮಕತೆಯನ್ನು ತಂದು ಕೊಡ್ತದೆ. ಹಾಗೆ ವೇದ ಉಪನಿಷತ್ತನ್ನೇ ಓದಬೇಕು ಖಂಡಿತ. ಏನು ಬೇಕು, ಸಮಯ ಇದೆ ನಿಮಗೆ, ಒಂದು 40-50 ನಿಮಿಷ ಹಾಗೂ ಸಮಯ ಇದೆ ವ್ಯಾಯಾಮದ ನಂತರ. ನಾವು ಫಸ್ಟ್ ಹೇಳದೆ ವ್ಯಾಯಾಮ ಮಾಡಿ, ಪ್ರಾಣಾಯಾಮ ಮಾಡಿ ಅಂತ, ನಂತರ ಈ ಶ್ಲೋಕಗಳು.
ಹ್ಞೂ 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 ಹ್ಞೂ.
ಅಥವಾ ಶುರುಗ್ ಮುಂಚೆ ಹೇಳಿ ಒಂದೆರಡು ಶ್ಲೋಕಗಳನ್ನು. ಆದರೆ ಖಂಡಿತವಾಗಿ ವ್ಯಾಯಾಮ ಮತ್ತು ಪ್ರಾಣಾಯಾಮಕ್ಕೆ ಪ್ರಾಧಾನ್ಯತೆ ಕೊಡಿ. ಅದು ಕೊಟ್ಟು ಸಮಯ ಇದೆ ಅಂದರೆ ಒಂದು ಯಾವುದೋ ಉಪನಿಷತ್ತು ವೇದಗಳನ್ನು ಓದಿ, ವಿಶೇಷವಾಗಿ ಉಪನಿಷತ್ತುಗಳನ್ನು ಓದಿ. ಇವತ್ತಂತೂ ನಮ್ಮ ರಾಮಕೃಷ್ಣ ಆಶ್ರಮ ಇರ್ಬೋದು, ಚಿನ್ಮಯ ಮಿಷನ್ ಇರ್ಬೋದು, ಯಾವ ಮಠ ಮಂದಿರಗಳು ಮಾಡದೇ ಇರುವಷ್ಟು ಕೆಲಸವನ್ನ ಆ ಆಶ್ರಮಗಳು ಮಾಡ್ತಾ ಇವೆ. ಅಂದರೆ ಉಪನಿಷತ್ತುಗಳನ್ನು, ವೇದಗಳನ್ನು ನಿಮ್ ಸುಲಭವಾಗಿ ಅರ್ಥ ಆಗುವ ಹಾಗೆ ತಂದುಕೊಟ್ಟಿದೆ. ಅದರಲ್ಲಿ ಉಪನಿಷತ್ತುಗಳು ನಿಮ್ಮ ಜೀವನವನ್ನೇ ಬದಲಾಯಿಸುವಂಥ ಶಕ್ತಿ ಇದೆ.
ಹೌದಾ?
ಅದ್ಭುತ ಸಣ್ಣ ಕೃತಿಗಳು. ಉಪನಿಷತ್ ಅಂತ ಹೇಳಿದ್ರೆ ನಿಮಗೆ ಹೆಚ್ಚು ಅಂದರೆ ಒಂದು 18 ಮಂತ್ರಗಳಿರ್ತವೆ ಅದರಲ್ಲಿ.
ಹ್ಞೂ.
ಹೆಚ್ಚು ಅಂದರೆ ಒಂದು ಬಹಳ ಅಂದರೆ ನೀವು ಸಣ್ಣದು ಒಂದು 25-30 ಪೇಜಲ್ಲಿ, ಈಗ ಈಶಾವಾಸ್ಯೋಪನಿಷತ್ತು ನನ್ನ ಪ್ರಕಾರ ಒಂದು 30 ಪೇಜ್ ಏನೋ ಇದೆ, ಅಂದರೆ ಭಾವಾರ್ಥವೂ ಸೇರಿ ನೀವು ಒಂದು ಗಂಟೆಯಲ್ಲಿ ಓದು ಮುಗಿಸುವಂಥದ್ದು.
ಅಂದರೆ ಒಂದು ಉಪನಿಷತ್ತಲ್ಲಿ 18 ಮಂತ್ರ. ಹ್ಞೂ.
ಆದರೆ ಪದೇ ಪದೇ ನೀವು ಓದಕ್ಕೆ ಶುರು ಮಾಡಿದ್ರಂತೂ ನಿಮ್ಮ ಜೀವನಕ್ಕೆ ಅದ್ಭುತ ಬದಲಾವಣೆ ತಂದು ಕೊಡ್ತದೆ ಅದು.
ಉದಾಹರಣೆಗೆ?
ಈಗ ನೀವು ವಿವೇಕಾನಂದರೇ ಒಂದು ಮಾತಿದೆ, ಉತ್ತಿಷ್ಠತ ಜಾಗೃತ ಪ್ರಾಪ್ಯ ವರಾನನ ಬೋಧಿತ ಅಂತ. ಹೇಳು, ಎದ್ದೇಳು, ಗುರಿ ಮುಟ್ಟುವವರೆಗೂ ನಿಲ್ಲದಿರುವಂತ ಏನು ವಾಕ್ಯ ಇದೆ, ಅದು ಕಠೋಪನಿಷತ್ ವಾಕ್ಯ.
Okay okay okay.
ಇಂತಹ ಅದ್ಭುತ ವಾಕ್ಯಗಳು ಉಪನಿಷತ್ತುಗಳಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಈಶಾವಾಸ್ಯದ್ದೇ ಇದೆ, ಈಶಾವಾಸ್ಯಂ ಇದಂ ಸರ್ವಂ.
ಹ್ಞೂ.
ನೀನು ಏನೇ ಮಾಡೋದಿದ್ರೆ ಎಲ್ಲವೂ ಈಶ್ವರ ಕೊಟ್ಟದ್ದು. ತೇನ ತೆಕ್ತೇನ ಭುಂಜಿತಾಹ, ನೀನು ಮಾತ್ರ ಎಲ್ಲ ಇಟ್ಕೋಬೇಡ, ಜಗತ್ತಿಗೂ ಕೊಡುವಂಥದ್ದಾಗ್ಲಿ. ಈ ಥರ ಪರರನ್ನು ನೋಡಿಕೊಂಡು ನಿನ್ನೊಳಗೂ ದೈವತ್ವ ಇದೆ. ಅಲ್ಲಿ ಪೂಜೆ ಹೇಳಲ್ಲ ಉಪನಿಷತ್ತಲ್ಲಿ, ನೀನು ಇನ್ನೇನನ್ನೋ ಬಾಹ್ಯವಾದದ್ದನ್ನು ಹೆಚ್ಚು ಹೇಳಲ್ಲ, ನಿನ್ನ ಒಳಗಿನದನ್ನು ಹೆಚ್ಚು ಅದು ಪ್ರಚೋದನೆ ಮಾಡ್ತದೆ. ನಿನ್ನ ಒಳಗಿರೋ ಜ್ಞಾನವನ್ನೇ ಹೆಚ್ಚು ಮಾಡ್ಕೋ ಅನ್ನೋದ್ರ ಬಗ್ಗೆನೇ ಹೆಚ್ಚು ಹೆಚ್ಚು ಹೇಳುತ್ತದೆ. ಹಾಗಾಗಿ 108 ಉಪನಿಷತ್ತುಗಳಿದೆ. ನಾವೇನು ಹೆಚ್ಚು ಓದ್ದವರಲ್ಲ ಉಪನಿಷತ್ತೆಲ್ಲ. ನನಗೆ ಅನುಕೂಲ ಆಗುವಷ್ಟು ಒಂಚೂರು ಅಲ್ಲಿ ಅಲ್ಲಿ ಒಂದು 8-10 ಉಪನಿಷತ್ತುಗಳನ್ನು ನಾನು ನೋಡ್ಕೊಂಡಿದ್ದೀನಿ. ನಾನು ಅದನ್ನು ಏನೋ ಅದರ ವಿದ್ವಾಂಸ ಅಂತೂ ಖಂಡಿತ ಅಲ್ಲ, ಹಾಗಾಗಿ ನನ್ನ ಮಾತಿನಲ್ಲಿ ತಪ್ಪು ಬಂದಿರಬಹುದು. ಆದರೆ ಅದ್ಭುತವಾದ ಜೀವನದ ಪರಿವರ್ತನೆಗೆ ಆ ವೇದಾಂತ ಅಂದರೆ ವೇದದ ಅಂತ ಅಂತ ಕರೀತಾರೆ ಅದನ್ನು, ಕೊನೆಯ ಭಾಗ ಅಂತ ಉಪನಿಷತ್ತುಗಳನ್ನು ಕರೀತಾರೆ. ಕೇವಲ ಒಂದು 4-5 ಉಪನಿಷತ್ತುಗಳು, ಅದು ಈಶಾವಾಸ್ಯ ಇರ್ಬೋದು, ಕಠೋಪನಿಷತ್ತು ಇರ್ಬೋದು, ಚಾಂದೋಗ್ಯ ಇರ್ಬೋದು, ಮಾಂಡುಕ್ಯ ಇರ್ಬೋದು, ಇಷ್ಟನ್ನು ನೀವು ಓದಿದ್ರೆ ಒಂದು ಬೋತ್ ಓದ್ಲಿಕ್ಕೆ ತುಂಬ ಸಮಯ ಬೇಕಾಗಿಲ್ಲ, ತುಂಬ ಕಡಿಮೆ ಸಮಯದಲ್ಲಿ. ಆದರೆ ಪದೇ ಪದೇ ಓದಬೇಕು, ಅಷ್ಟು ಸುಲಭವಾಗಿ ಅದು ಅರ್ಥವೂ ಆಗಲ್ಲ. ಪದೇ ಪದೇ ಓದಿದ್ರೆ ನಿಮ್ಮ ಜೀವನದ ಅದ್ಭುತವಾದ ಬದಲಾವಣೆಗೆ ಉಪನಿಷತ್ತುಗಳಿಗಿಂತ ದೊಡ್ಡ ಕೃತಿ, ದೊಡ್ಡ ವಾಕ್ಯಗಳು ಇನ್ಯಾವುದೂ ಅವಶ್ಯಕತೆ ಇಲ್ಲ.
ವಂಡರ್ಫುಲ್. ಸೊ ಉಪನಿಷತ್ತುಗಳ ಬಗ್ಗೆ ಮುಂದೆ ನಾವು ನಿಮ್ಮಿಂದನೇ ಒಂದ್ಸಲ ಕೇಳೋಣ. ಗುರುಗಳೇ, ಫೈನಲ್ ಆಗಿ ನಿಮ್ಮ ದಿನಚರಿ ಹೇಗಿರುತ್ತೆ? ಅಂದರೆ ನಿಮ್ಮ ದಿನನಿತ್ಯದ ಕೆಲಸಗಳನ್ನ ಮೀರಿದ ಒಂದಷ್ಟು ಟ್ರಾವೆಲ್ಗಳು, ಬೇರೆ ಬೇರೆ ಕೆಲಸಗಳ ಇದ್ದಾಗ ಹೇಗಿರುತ್ತೆ? ಅದು ಇದ್ದಾಗ ಅದು ಅರ್ಥ ಮಾಡು, ಬಟ್ ಏನೂ ಇಲ್ಲದೇ ಇದ್ದಾಗ ನಿಮ್ಮ ರೆಗ್ಯುಲರ್ ದಿನಚರಿ ಹೇಗಿರುತ್ತೆ? ಹೇಗೆ ನಿಮ್ಮ ಮಾನಸಿಕ, ದೈಹಿಕ, ಆಧ್ಯಾತ್ಮಿಕ ಆರೋಗ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ನೀವು ನಿಮ್ಮ ದಿನಚರಿನ ಅಳವಡಿಸ್ಕೊಂಡಿರ್ತೀರ?
ಒಂದು, ನನ್ನ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಬಹಳ ಮುಖ್ಯವಾಗಿ ನನಗನ್ಸೋದು, ನಾನು ತುಂಬ ಚಿಂತೆ ಮಾಡೋಕ್ಕೆ ಹೋಗಲ್ಲ ಯಾವುದ್ರ ಬಗ್ಗೆನೂ. ನಾನು ಹೆಚ್ಚು ಚಿಂತನೆ ಮಾಡ್ತೀನಿ, ಬಹಳ ಮುಖ್ಯವಾಗಿ ಚಿಂತೆ ಮಾಡಲ್ಲ. ಮತ್ತು ಯಾರಾದರೂ ಏನಾದರೂ ಹೇಳಿದ್ರೆ ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನನ್ನ ಮನಸ್ಸಿಗೆ ತಗೊಂಡು ಕೊರಗುವಂಥದ್ದಿಲ್ಲ. ಹಾಗೆ ಹೇಳಿದಾಗ ನನ್ನನ್ನು ನಾನು ವಿಮರ್ಶೆ ಮಾಡ್ಕೊಳ್ತೀನಿ, ಅವ್ರು ಹೇಳ್ತಾ ಇರೋ ಥರ ಇದೀನ ಅಥವಾ ಏನಾದರೂ ಸರಿ ಇನ್ನೂ ಮಾಡ್ಕೊಳ್ಳೋದಿದೆಯಾ? ಯಾರೇ ಟೀಕೆ ಮಾಡಿದ್ರು, ಯಾರು ಏನೇ ಹೇಳಿದ್ರು ನನ್ನನ್ನು ನಾನು ವಿಮರ್ಶೆ ಮಾಡ್ಕೊಳ್ತೀನಿ, ಕೊರಗ್ಲಿಕ್ಕೆ ಹೋಗಲ್ಲ. ಮತ್ತು ಬಹಳ ಮುಖ್ಯವಾಗಿ ನಾನು ನನ್ನ ಪ್ರಕಾರ ನನ್ನ ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚು ವ್ಯಾಯಾಮಗಳು, ಸೂರ್ಯ ನಮಸ್ಕಾರ ಈ ರೀತಿಯಾಗಿ ಚಿಕ್ಕ ವಯಸ್ಸಲ್ಲಿ ಹೆಚ್ಚು ಮಾಡಿದ್ದೀನಿ. ಒಂದು ದಿನಕ್ಕೆ ನಾನು 100 ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದ ಸಮಯ ಇತ್ತು.
ಓಕೆ ಓಕೆ ಹ್ಞೂ
ಈಗೆಲ್ಲ ಬಹಳ ಕಡಿಮೆ. ಹಾಗಾಗಿ ಬಹುಶಃ ಅದೆಲ್ಲದರ ಕೊಡುಗೆ ಇವತ್ತು ನನ್ನ ಆರೋಗ್ಯ ಬಹಳ ಚೆನ್ನಾಗಿದೆ. ಯಥಾವತ್ ಸಾಧನೆಗೆ ಹೆಚ್ಚು ಸಮಯ ಕೊಟ್ಟಾಗ ನಾನು ಮಧ್ಯರಾತ್ರಿಯ ಧ್ಯಾನಕ್ಕೆ ಹೆಚ್ಚು ತೊಡಗ್ತೀನಿ. ರಾತ್ರಿ 11, 12 ಗಂಟೆ, ಒಂದು 3-4 ಗಂಟೆ ಧ್ಯಾನಕ್ಕೆ ಸಮಯ ಕೊಡ್ತೀನಿ ಮಧ್ಯರಾತ್ರಿ.
ಮಧ್ಯರಾತ್ರಿ? ಓಹೋ.
ಹಾಗಾಗಿ ಬೆಳಗ್ಗೆ ನಾನು ಸಾಮಾನ್ಯ ಆ ರೀತಿಯಾಗಿ ಏನಾದರೂ ಸಮಯ ಮಧ್ಯರಾತ್ರಿ ಕೊಟ್ಟರೆ ಬೆಳಗ್ಗೆ ನಾನು ಎದ್ದೇಳೋದು ಲೇಟ್. ಓ, ರಾತ್ರಿ ಧ್ಯಾನ ಮಾಡಿದ್ದೀನಿ, ಬೆಳಗ್ಗೆ ಬೇಗ ಎದ್ದೇಳಬೇಕು, ಯಾರಾದರೂ ಏನಾದರೂ ಅಂತಾರೆ, ಹಾಗೇನೋ ನನಗೇನೋ ಅಂದ್ಕೊಳ್ಳಲ್ಲ. 9 ಗಂಟೆಗೆ ಎದ್ದೇಳಕ್ಕೆ ಸಾಧ್ಯ ಆದರೆ 9 ಗಂಟೆಗೆ ಎದ್ದೇಳ್ತೀನಿ. ರಾತ್ರಿ ಧ್ಯಾನಕ್ಕೆ ಹೆಚ್ಚು ಕೊಟ್ಟರೆ. ಏನೂ ಧ್ಯಾನಕ್ಕೆ ರಾತ್ರಿ ಕೊಡ್ತಾ ಇಲ್ಲ, ಬೆಳಗ್ಗೆನ ನಾನು ಆರಾಮವಾಗಿ ಯೋಗಕ್ಕೆ, ಧ್ಯಾನಕ್ಕೆ, ಪ್ರಾಣಾಯಾಮಕ್ಕೆ ವಿಶೇಷ ಪ್ರಾಧಾನ್ಯತೆ ಕೊಡ್ತೀನಿ. ಈಗ ಆಸನ ನಾನು ಬಹಳ ಕಡಿಮೆ, ಆದರೆ ಈಗ ವ್ಯಾಯಾಮ ಎಲ್ಲವೂ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ಅವಾಗವಾಗ ಜಿಮ್ ಕೂಡ ಪ್ರಯತ್ನ ಮಾಡ್ತಾ ಇರ್ತೀನಿ ನಾನು. ಹಾಗಾಗಿ ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದೇಳ್ತೀನಿ. ಬೆಳಗ್ಗೆ ರಾತ್ರಿಯ ಧ್ಯಾನ ಅಥವಾ ಅಧ್ಯಯನ ಹೆಚ್ಚು ಇಲ್ಲದೇ ಇದ್ದರೆ ಬೆಳಗ್ಗೆ 5 ಗಂಟೆಗೆ ಎದ್ದು ಸೂರ್ಯ ನಮಸ್ಕಾರ, ವ್ಯಾಯಾಮ, ಪ್ರಾಣಾಯಾಮ, ಒಂದಷ್ಟು ಜಪ, ಧ್ಯಾನಕ್ಕೆ ಪ್ರಾಧಾನ್ಯತೆ ಕೊಡ್ತೀನಿ. ಅದಾಗೋಷ್ಟರಲ್ಲಿ 8, 8:30 ಆಗ್ತದೆ. ಅದಾದ ನಂತರ ಒಳ್ಳೆಯ ತಿಂಡಿ. ತಿಂಡಿ ಆದ ನಂತರ ಸಾಧ್ಯ ಆದರೆ ಭೇಟಿಗಳಿರ್ತವೆ, ನಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ ಅಥವಾ ಮೀಟಿಂಗ್ಗಳು. ಈಗ ಹೆಚ್ಚು ನಮ್ಮ ಉಪಾಸನದ ಕಾರ್ಯಗಳು ನಡೀತಾ ಇರೋದ್ರಿಂದಾಗಿ ನಮ್ಮ ವಾಲಂಟಿಯರ್ಸ್ ಎಲ್ಲವೂ ನೋಡ್ಕೊಳ್ತಾರೆ. ಅವರಿಗೆ ಸಲಹೆ ಸೂಚನೆಗಳನ್ನು ಕೊಡೋದ್ರಿಂದಾಗಿ ಅವ್ರ ಮೀಟಿಂಗ್ ಅಥವಾ ಅವರ ಫೋನ್ ಕಾಲ್ಗಳಿರ್ತವೆ. ಮತ್ತು ನಮ್ಮ ಕೆಲವು ಸಾಧಕರೇ ನಮ್ಮ ಹತ್ರ ದೀಕ್ಷೆ ಪಡೆದಂಥವರು, ಇವರುಗಳು ನಮ್ಮ ಭೇಟಿ ಮಾಡೋಕ್ಕೋಸ್ಕರ ಬರ್ತಾರೆ. ಹಾಗಾಗಿ ಮಧ್ಯಾಹ್ನದವರೆಗೆ ಸಾಮಾನ್ಯವಾಗಿ ಸೀಮಿತ ಭೇಟಿಗೆ, ಹೆಚ್ಚು ನಾನು ಭೇಟಿಗೆ ಅವಕಾಶ ಕೊಡಲ್ಲ, ಅದೇ ಮಾತುಕತೆಗಳೇ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಧ್ಯಾಹ್ನದವರೆಗೆ. ಅದಾದ ಮೇಲೆ ಒಂದಷ್ಟು ಅಧ್ಯಯನ ಅಥವಾ ಯಾವುದಾದ್ರೂ ಮ್ಯೂಸಿಕ್ ಕೂಡ ನಾನು ಬಹಳ ಕೇಳ್ತೀನಿ. ಎಲ್ಲ ಥರದ ಮ್ಯೂಸಿಕ್ಗಳನ್ನು ಕೇಳ್ತೀನಿ. ನಾನು ಹೇಳೋದು ಅಧ್ಯಾತ್ಮ ಅಂದರೆ ಇದು ಮಾಡಬೇಡಿ ಅದು ಮಾಡಬೇಡಿ, ನೈತಿಕವಾಗಿ ಆ ಚೌಕಟ್ಟಲ್ಲಿ ಎಲ್ಲವೂ ಮಾಡಿ ಅಂತ. ಹಾಗಾಗಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಅದ್ಭುತವಾದ ಮ್ಯೂಸಿಕ್ಗಳನ್ನು ನಾನು ಕೇಳ್ತೀನಿ. ಕೆಲವು ಸರಿ ಪಾಪ್ ಮ್ಯೂಸಿಕ್ಗಳನ್ನು ಕೇಳ್ತೀನಿ. ಹಾಗಾಗಿ ನನಗೆ ಪಾಪ್ ಮ್ಯೂಸಿಕ್ಕಾರರು ಒಂದಷ್ಟು ಜನಕ್ಕೆ, ಒಂದಷ್ಟು ಜನ ಸಿಯಾ ಇರಬಹುದು, ಶಕೀರಾ ಇರಬಹುದು, ಈ ಮೈಕಲ್ ಜಾಕ್ಸನ್ ಇರೋ, ನನಗೆ ಚೆನ್ನಾಗಿ ಗೊತ್ತಿದೆ ಅವರ ಸಂಗೀತಗಳನ್ನು.
ಓಕೆ ಓಕೆ
ಮತ್ತು ಸ್ವಿಫ್ಟ್ ಅಂತ ಏನು ಕರೀತಾರೆ, ಒಂದು ಲೇಡಿ,
ಹ್ಞೂ ಹ್ಞೂ ಹಾಂ, ಹೌದು ಹೌದು ಹೌದು.
ಹಾಂ, ಅವರ ಸಂಗೀತವು ಆಗಾಗ ನಾನು ಒಟ್ಟು ಕೇಳ್ತೀನಿ ನಾನು.
ಹ್ಞೂ ಹ್ಞೂ
ಈಗಂತೂ ಆ್ಯಪ್ಗಳು ಅಲ್ಲಿ ಸಾಕಷ್ಟಿದೆ, ಹಾಗಾಗಿ ಕೇಳ್ತೀನಿ. ಆದರೆ ಯಾವಾಗಲೂ ಅಲ್ಲ. ಆದರೆ ಅದಕ್ಕಿಂತ ಹೆಚ್ಚಾಗಿ ನನ್ನ ಭಾವಕ್ಕೆ ಸಂಜೆ ಸಮಯದಲ್ಲಿ ಭಾವಸ್ಥಿತಿಗೆ ಬರಲಿಕ್ಕೆ ತುಂಬ ಸಹಾಯ ಮಾಡೋದು ಕೃಷ್ಣನ ಗೀತೆಗಳು, ಭಜನ್ಗಳು ಕೂಡ. ಅದು ನನ್ನ ಮೈ ಮರೆಸುವಷ್ಟು ನನ್ನ ಭಾವಸ್ಥಿತಿಗೆ ಕೊಡ್ತದೆ. ಹಾಗಾಗಿ ಅದನ್ನು ಕೇಳ್ತೀನಿ. ಮತ್ತು ಸಂಜೆ ಒಮ್ಮೆ ಧ್ಯಾನ, ಜಪ ಸಂಜೆ ಒಂದು ಇದ್ದೇ ಇರ್ತದೆ, ಒಂದು 30-40 ನಿಮಿಷನಾದರೂ ಜಪ ಧ್ಯಾನಕ್ಕೆ ಸಮಯ ಇದೆ. ಅದಾದಮೇಲೆ ಸಾಮಾನ್ಯವಾಗಿ ನಮ್ಮ ಕೆಲವು ಜಿಲ್ಲೆಗಳಿಂದ ಬೇರೆ ಬೇರೆ ಕಡೆಯಿಂದ ಏರಿಯಾ ವೈಸ್ ಮೀಟಿಂಗ್ಗಳನ್ನು ಪ್ರತಿದಿನ ಒಂದಲ್ಲ ಒಂದು ನಮ್ಮ ವಾಲಂಟಿಯರ್ಸ್ ಜೋಡಿಸ್ತಾ ಇದ್ದಾರೆ ಈಗ, ಅದರಲ್ಲಿ ತೊಡಗ್ತೀನಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಪುಸ್ತಕಗಳ ಅಧ್ಯಯನ ಮಧ್ಯಾಹ್ನವೂ ಇರುತ್ತೆ. ಆಗಾಗ ಯಾರು ಇಲ್ಲದೇ ಇದ್ದಾಗ ಒಂದು ಸಂಗೀತ, ಇಲ್ಲದೇ ಇದ್ದರೆ ಪುಸ್ತಕ, ಅದನ್ನು ತಿರುವು ಹಾಕುವಂಥದ್ದು. ಮಧ್ಯದಲ್ಲಿ ಒಂದಷ್ಟು ಕಡಿಮೆ ಆಗಿತ್ತು ಪುಸ್ತಕದ ಅಧ್ಯಯನ. ಈಗ ಎಲ್ಲರೂ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ನಾನು ಸರಿಯಾಗಿ ಉತ್ತರ ಕೊಡ್ತೀನೋ ಇಲ್ಲೋ, ಅವ್ರಿಗೊಂದು ಸಮಾಧಾನದಲ್ಲಿ ಕೊಡಬೇಕು ಅನ್ನೋದಕ್ಕೋಸ್ಕರ ನನ್ನನ್ನು ನಾನು ಅರ್ಥ ಮಾಡಿಕೊಳ್ಳಿಕ್ಕೆ ಮನನ ಮಾಡ್ತಾ ಇರೋದಕ್ಕೋಸ್ಕರ ಒಂದಷ್ಟು ಪುಸ್ತಕಗಳ, ನಾನು ಹೇಳಿದಾಗ ಉಪನಿಷತ್ತಿರ್ಬೋದು ಅಥವಾ ಕೆಲವು ಕೃತಿಗಳು ಅಧ್ಯಯನ ಮಾಡ್ತಾ ಇರ್ತೀನಿ. ಆತ್ಮೋನ್ನತಿಗೆ, ಮನಸ್ಸಿನ ಉನ್ನತಿಗೆ ಅಥವಾ ಕೆಲವರು ಮಾರ್ಗದರ್ಶನಕ್ಕೆ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಕೂಡ ತಿಳಿದಿರಬೇಕು ಅನ್ನೋಕ್ಕೋಸ್ಕರ ಆ ಪುಸ್ತಕಗಳ ಅಧ್ಯಯನ ಇವೆಲ್ಲವೂ ಮಾಡ್ತೀನಿ. ವಿಶೇಷವಾಗಿ ರಾತ್ರಿ ಮಲಗೋದಕ್ಕೆ ಮುಂಚೆ ಒಂದಷ್ಟು ಪುಸ್ತಕ ತಿರುವು ಹಾಕೋದಂತೂ ಮಾಡಿ ಅದರ ಕೀ ಪಾಯಿಂಟ್ಸ್ಗಳನ್ನು ಅಲ್ಲಲ್ಲಿ ಬರೆದಿಟ್ಟು ಇಟ್ಕೊಳ್ಳೋದು ಅಭ್ಯಾಸ. ನನ್ನ ಕೀ ಪಾಯಿಂಟ್ಸ್ಗಳೇ, ನಾವು ಸ್ವಲ್ಪ ಸೋಮಾರಿ ಇರಬಹುದೇನೋ ಬಹುಶಃ, ಕೀ ಪಾಯಿಂಟ್ಸ್ಗಳನ್ನೇ ನಾವು ಸರಿಯಾಗಿ ಇಟ್ಕೊಂಡು ಪುಸ್ತಕ ಬರೆದ್ರೆ ಒಂದು 10 ಪುಸ್ತಕ ಅಂತೂ ಆರಾಮಾಗಿ ಬರೆಯುವಷ್ಟು ಕೀ ಪಾಯಿಂಟ್ಸ್ಗಳಿದೆ. ಅದೊಂದು ಅಭ್ಯಾಸ ಇದೆ. ಹಾಗಾಗಿ ಟ್ಯಾಬಲ್ಲಿ ಅಲ್ಲಲ್ಲಲ್ಲಲ್ಲಿ ನೀವೆಲ್ಲಿ ಏನು ತೆಗೆದ್ರೂ ನಂದೊಂದಷ್ಟು ಕೀ ಪಾಯಿಂಟ್ಸ್ಗಳು ಸಿಗ್ತವೆ. ಇವತ್ತಿಗೂ ನನಗದು ಒಂದು ರೀತಿ ವರ. ತುಂಬ ವರ್ಷದಿಂದ, ಸುಮಾರು ಒಂದು 20-25 ವರ್ಷಗಳಿಂದ ಕೀ ಪಾಯಿಂಟ್ಸ್ಗಳು ಕೂಡ ಅದನ್ನು ತೆಗೆದಾಗ ಹಳೇದೆಲ್ಲವೂ ನೆನಪಾಗ್ತದೆ. ಹಾಗಾಗಿ ಪ್ರತಿನಿತ್ಯ ಈ ಥರದ್ದೆಲ್ಲ ವಿಮರ್ಶೆಗಳು ಆಗ್ತದೆ. ಮತ್ತು ಸಂಜೆ ಒಂದು 8, 8:30 ನಂತರದಲ್ಲಿ ಒಂದು 20ರಿಂದ 30 ನಿಮಿಷ ಹೊರಗಡೆ ವಾಕಿಂಗ್ ಮಾಡುವಂಥ ಅಭ್ಯಾಸ, ಅದರ ನಡುವೆ ನಿದ್ದೆಗೆ ಜಾರಕ್ಕಿಂತ ಮಧ್ಯದಲ್ಲಿ.
ಹ್ಞೂ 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 ಸೊ ಹಾಗೆ ಸಾಧಕನ ದಿನಚರಿ ಹೇಗಿರಬೇಕು ಅನ್ನೋದನ್ನು ಸಾಮಾನ್ಯರಿಗೂ ಅನ್ವಯಿಸುವ ಹಾಗೆ ಮತ್ತು ಅವರ ದಿನಚರಿಯನ್ನು ಕೂಡ ಕೇಳಿದರು. ಸೊ ಇದರಿಂದ ಒಂದಷ್ಟು ಪಾಯಿಂಟ್ಗಳನ್ನ, ಒಂದಷ್ಟು ಅಂಶಗಳನ್ನ ನಾವು ಕೂಡ ತಿಳ್ಕೊಳ್ಬಹುದು ಮತ್ತು ನಮ್ಮ ಜೀವನ ಸುಲಲಿತವಾಗಿ ಸುಗಮವಾಗಿ ಸಾಗೋ ಹಾಗೆ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಪ್ರಾಕ್ಟಿಕಲ್ ಟಿಪ್ಸ್ ಕೂಡ ಅವರು ತುಂಬ ಚೆನ್ನಾಗಿ ಹೇಳಿದರು. ಅದನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಈವರೆಗೂ ನಮ್ಮ ಜೊತೆಗೆ ಈ ಎಲ್ಲ ವಿಚಾರಗಳನ್ನ ಶೇರ್ ಮಾಡಿದ್ದಕ್ಕಾಗಿ ನಿಮ್ಮ ಪರವಾಗಿ ಸದ್ಗುರು ಶ್ರೀರಾಮ್ ಅವರಿಗೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಗುರುಗಳು, ತುಂಬ ತುಂಬ ಧನ್ಯವಾದ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ, ಈ ಎಲ್ಲ ವಿಚಾರಗಳನ್ನ ಹೇಳಿಕೊಟ್ಟದ್ದಕ್ಕಾಗಿ.
ಧನ್ಯವಾದಗಳು.
ಸೊ ಒಂದಷ್ಟು ಒಳ್ಳೆ ಬೆಳವಣಿಗೆಗಳಾಗಕ್ಕೆ ನೀವು ಕೂಡ ಕಾರಣರಾಗ್ತಾ ಇದ್ದೀರಿ ಅಂತ ನನಗನ್ಸುತ್ತೆ. So thank you very much. So ಸ್ನೇಹಿತರೆ, ಇದು ಮಾನಸ ಸರೋವರ ಕಾರ್ಯಕ್ರಮ. ಕಳೆದ 5 ಸಂಚಿಕೆಗಳಲ್ಲಿ ನಾವು ಸದ್ಗುರು ಶ್ರೀರಾಮ್ ಅವರೊಂದಿಗೆ ಬೇರೆ ಬೇರೆ ವಿಚಾರಗಳನ್ನ ಮಾತಾಡಿದ್ವಿ. ನೀವು ಇವತ್ತು ಈ ಸಂಚಿಕೆ ನೋಡ್ತಾ ಇದ್ರೆ ಇದಕ್ಕಿಂತ ಮುಂಚೆ 4 ಸಂಚಿಕೆಗಳಿದೆ, ಆ ಸಂಚಿಕೆಗಳು ನೋಡಿ ಮತ್ತು ಅದಕ್ಕಿಂತ ಮುಂಚೆ ನಾವು ಸಾಕಷ್ಟು ವಿಡಿಯೋಗಳನ್ನ ಸದ್ಗುರು ಶ್ರೀರಾಮ್ ಅವರೊಂದಿಗೆ ಮಾತಾಡಿದ್ವಿ. ಪುನೀತ್ ಅವರು ಆ ಲಿಂಕ್ಗಳನ್ನೆಲ್ಲ ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತಾರೆ. ಅಲ್ಲಿ ಹೋಗಿದ್ರೆ ನಿಮಗೆ ಕಮ್ಯುನಿಟಿ ಪೇಜಲ್ಲಿ ಹೋದರೆ ನಿಮಗೆ ಆ ಲಿಂಕ್ಗಳು ಸಿಗ್ತವೆ. ಡಿಸ್ಕ್ರಿಪ್ಷನಲ್ಲಿ ಕೂಡ ನಿಮಗೆ ಲಿಂಕ್ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಅಂದರೆ ಕೆಳಗಡೆ ನೀವು ವಿಡಿಯೋ ಸ್ವಲ್ಪ ಕೆಳಗಡೆ ಹೋದರೆ ನಿಮಗೆ ಒಂದು ಡಿಸ್ಕ್ರಿಪ್ಷನ್ ಅಂತ ಕಾಣುತ್ತೆ. ಅದನ್ನು ಮೋರ್ ಅಂತ ಇರುತ್ತಲ್ಲ, ಕ್ಲಿಕ್ ಮಾಡಿದರೆ ನಿಮಗೆ ಕೆಳಗಡೆ ಕಾಣುತ್ತೆ ಕಮೆಂಟ್ ಬಾಕ್ಸ್ಗಿನ ಮೇಲೆ. ಜೊತೆಗೆ ಅವರನ್ನ ಸಂಪರ್ಕಿಸಬೇಕು, ಅವರ ತಂಡವನ್ನು, ಅವರಿಂದ ನೀವೇನಾದರೂ ಕಲಿಬೇಕು ಅಂತ ಆಸೆ ಇದ್ದರೆ ಅವರ ಫೋನ್ ನಂಬರ್ ಕೂಡ ನಾವು ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ನೀವು ಅವ್ರ ತಂಡವನ್ನು ಸಂಪರ್ಕಿಸಿ ಈ ಒಂದು ಏನು ಜರ್ನಿ ಇದೆ, ನಮ್ಮ ಬದುಕಿನ ಉದ್ದೇಶವನ್ನು ಕಂಡುಕೊಳ್ಳುವಂಥ ಆಧ್ಯಾತ್ಮಿಕ ಉನ್ನತಿಯ ಪಯಣದೆ, ಅದರಲ್ಲಿ ನೀವು ಕೂಡ ತೊಡಗಿಕೊಳ್ಳಿ ಮತ್ತು ನಮ್ಮ ಸಮಾಜಕ್ಕೆ, ನಾಡಿಗೆ ಕಾಂಟ್ರಿಬ್ಯೂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.